ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಅನುಪಾತ ಮತ್ತು ಸಮಾನುಪಾತ ಈ ಒಂದು ಪಾಠಕ್ಕೆ ಸಂಬಂಧಿಸಿದಂತೆ ಇನ್ನೂ ಕೆಲವೊಂದಿಷ್ಟು ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡೋಣ. ಸೊ ಮೊದಲನೇದಾಗಿ ಪ್ರಶ್ನೆ ಇದೆ, ಈ ರೀತಿ ಇದೆ. ಎ ಅನುಪಾತ ಬಿ is equal to 3:4 ಮತ್ತು ಬಿ ಅನುಪಾತ ಸಿ is equal to 8:9 ಆಗಿದೆ. ಸೊ ಹಾಗಾದರೆ ಎ ಅನುಪಾತ ಸಿ ಅನ್ನು ಕೇಳಿದ್ದಾರೆ ಇಲ್ಲಿ. ಸೊ ಇಲ್ಲಿ ಎರಡು ರೀತಿಯಲ್ಲಿ ಅನುಪಾತವನ್ನು ಕೊಟ್ಟಿದ್ದಾರೆ. ಸೊ ನಾವು ಫಸ್ಟ್ ಏನು ಮಾಡೋಣಪ್ಪ ಅಂದರೆ, ಓಕೆ, ಎ ಅನುಪಾತ ಬಿ is equal ಎಷ್ಟಪ್ಪ ಅಂದರೆ 3:4, ಓಕೆನಾ. ನೆಕ್ಸ್ಟ್ ಬಿ ಅನುಪಾತ ಸಿ is equal ಎಷ್ಟಪ್ಪ ಅಂದರೆ 8:9, ಓಕೆನಾ. ಸೊ ಈ ರೀತಿ ಎರಡು ಅನುಪಾತಗಳನ್ನು ಕೊಟ್ಟಾಗ ಇದೇ ಮೆಥಡ್ ಯೂಸ್ ಮಾಡೋಕು. ಏನಪ್ಪ ಅಂದರೆ ಫಸ್ಟ್ ಇವೆರಡನ್ನು ಗುಣಿಸ್ಬೇಕು, ಮೂರೆಂಟ್ಲೆ 24. ನೆಕ್ಸ್ಟ್ ನಂತರ 8 4 ಈ ರೀತಿ ಗುಣಿಸ್ಬೇಕು, ಎಂಟು ನಾಲ್ಕಲೆ 32. ತದನಂತರ ಈ ಎರಡನ್ನು ಕೊನೆಯ ಪದಗಳನ್ನು ನಾಲ್ಕು ಒಂಬತ್ತಲೆ 36, ಸಾರಿ ನಾಲ್ಕು ಒಂಬತ್ತಲೆ 30 ಈ ರೀತಿಯಾಗಿ ಗುಣಿಸಿದಾಗ ಅವ್ರು ಏನು ಕೇಳಿದ್ರೆ ಕೇವಲ ಎ ಮತ್ತು ಸಿ ಅನುಪಾತ, ಎ ಇದು ಸಿ ಇದು. ಸೊ ಇವುಗಳ ಅನುಪಾತ 24:36. ಸೊ ನಾವು ಕಡ್ತ ಬಿಡೋಣ, ಎಷ್ಟಲೇ 12ರಲ್ಲಿ ಡೈರೆಕ್ಟ್ ಹೋಗುತ್ತೆ, ಹನ್ನೆರಡಲ್ಲೇ 24, ಹನ್ನೆರಡು ಮೂರೇ 36. ಆದ್ದರಿಂದ ಎ ಅನುಪಾತ ಸಿಗಳ ಬೆಲೆ ಎಷ್ಟಾಗುತ್ತಪ್ಪ ಅಂದರೆ 2:3 ಅಂತ ಹೇಳ್ಬೋದು. ಸೊ ಈ ರೀತಿ ಏನಪ್ಪ ಅಂದ್ರೆ ಎರಡು ಅನುಪಾತಗಳನ್ನು ಕೊಟ್ಟು ಎ ಅಥವಾ ಸಿ, ಬಿ ಅನುಪಾತ ಸಿ ಅಥವಾ ಸಿ ಅನುಪಾತ ಯಾವುದೇ ರೀತಿಯಾಗಿ ಏನಪ್ಪ ಅಂದ್ರೆ ಪ್ರಶ್ನೆಗಳನ್ನು ಕೇಳ್ಬೋದು. ನೆಕ್ಸ್ಟ್ ಒಂದು ಪ್ರಶ್ನೆ ಇದೆ ನೋಡ್ರಿ ಇಲ್ಲಿ. ಎಕ್ಸ್ ಮತ್ತು ವೈ ಒಂದು ಕೆಲಸವನ್ನು ಕ್ರಮವಾಗಿ 10 ಮತ್ತು 15 ದಿನಗಳಲ್ಲಿ ಮುಗಿಸುತ್ತಾರೆ. ಅವರಿಬ್ಬರಿಗೂ ಆ ಕೆಲಸಕ್ಕಾಗಿ ಒಟ್ಟು 5,000 ರೂಪಾಯಿ ನೀಡಿದರೆ ಎಕ್ಸ್ಗೆ ಸಿಗುವ ಪಾಲು ಎಷ್ಟು ಅಂತ ಕೇಳಿದ್ರೆ. ಸೊ ನೋಡ್ರಿ, ಒಂದಿಬ್ಬರು ಜನ ಕೆಲಸ ಮಾಡ್ತಿದ್ರೆ ಅವ್ರಿಗೆ ಏನಪ್ಪ ಅಂದ್ರೆ ಟೋಟಲ್ ಇಬ್ಬರು ಸೇರಿ 5,000 ಕೊಡ್ತಿದ್ದಾರೆ. ಬಟ್ ಅವ್ರಿಗೆ ಯಾರಿಗೆ ಎಷ್ಟೆಷ್ಟು ಅಂತ ಗೊತ್ತಿಲ್ಲ. ಸೊ ಒಬ್ರಿಗೆ ಕೊಡುವಂಥ ಕೂಲಿ ಅವರು ಮಾಡುವ ಕೆಲಸದ ಸಾಮರ್ಥ್ಯದ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಈ ರೀತಿ ಏನಪ್ಪ ಅಂದ್ರೆ ಕೆಲಸ ಮತ್ತು ಸಮಯ ಅಂತ ಬಂದಾಗ ಅಥವಾ ಸಾಮರ್ಥ್ಯ ಅಂತ ಬಂದಾಗ, ಸೊ ಇಲ್ಲಿ ಏನಪ್ಪ ಅಂದ್ರೆ ಅವರ ಸಾಮರ್ಥ್ಯದ ಆಧಾರದ ಮೇಲೆ ಅವ್ರಿಗೆ ಏನಪ್ಪ ಅಂದ್ರೆ ಸಂಬಳವನ್ನು ಕೊಡ್ತಿರ್ತಾರೆ. ಸೊ ದಿನಗಳ ಲೆಕ್ಕದ ಮೇಲೆ ಅವರಿಗೆ ಸಂಬಳ ಕೊಡಲ್ಲ, ಅವರು ಮಾಡುವ ಕೆಲಸದ ಸಾಮರ್ಥ್ಯದ ಆಧಾರದ ಮೇಲೆ ಏನಪ್ಪ ಕೆಲಸ ಅಮೌಂಟ್ ಕೊಡ್ತಾರೆ. ಸೊ ಇಲ್ಲಿ ಏನು ಆಗತ್ತಪ್ಪ ಅಂದರೆ ಸೊ ಎಕ್ಸ್ ಅನುಪಾತ ವೈ ಎಷ್ಟು ಹೇಳಿದ್ರೆ ಅವರು 10 ಕ್ರಮವಾಗಿ ಕೊಟ್ಬಿಟ್ಟು 10 ಮತ್ತು 15 ದಿನ ಅಂತ ಹೇಳಿದ್ದಾರೆ. ಬಟ್ ನಾವೇನಪ್ಪ ಅಂದ್ರೆ ಸೊ ಇದನ್ನು ಭಾಗಿಸಿದಾಗ ಅಥವಾ ಸರಳಿ ರೂಪಕ್ಕೆ ತಂದಾಗ ಐದೆರಡಲೆ 10, ಐದು ಮೂರಲೆ 15, ಅಂದರೆ 2:3 ಆಗುತ್ತೆ. ಇದು ದಿನಗಳು ಅವರು ಎಕ್ಸ್ ಮತ್ತು ವೈ ಇವರು ಮಾಡುವ ಕೆಲಸದ ದಿನಗಳೇನಪ್ಪ ಅಂದ್ರೆ 2:3 ಆಗುತ್ತೆ. ಬಟ್ ಅವ್ರಿಗೇನಪ್ಪ ಅಂದ್ರೆ ನಾವು ಹಣವನ್ನು ಕೊಡಬೇಕಲ್ಲ, ಸೊ ಇವರ ಒಂದು ಸಾಮರ್ಥ್ಯದ ಆಧಾರದ ಮೇಲೆ ಮಾಡ್ಕೊತೀವಿ. ಅವಾಗ ಏನಪ್ಪ ಅಂದರೆ ಸೊ ಈ ಒಂದು ಅನುಪಾತಗಳನ್ನು ವಿಲೋಮದಲ್ಲಿ ಬರೀಬೇಕು. ಸೊ ಅದು ಯಾವ ರೀತಿಯಪ್ಪ ಅಂದರೆ ಅದೇನಾಗುತ್ತಪ್ಪ ಅಂದರೆ 3:2 ಆಗುತ್ತೆ. 2:3 ಅವರು ಮಾಡೋ ಕೆಲಸದ ಮೇಲೆ ಆದ್ರಪ್ಪ ಅಂದ್ರೆ ಅವ್ರಿಗೆ ಕೊಡುವಂಥ ಸಾಮರ್ಥ್ಯದ ಮೇಲೆ ಹಣ ಕೊಡಬೇಕಲ್ಲ. ಸೊ ಅದನ್ನ ಏನು ತೊಗೋಬೇಕು ನಾವು 3:2 ತೊಗೋಬೇಕು. ಸೊ ಈ ರೀತಿ ತೊಗೊಂಡಾಗ ಒಟ್ಟು ಎಷ್ಟು ಹಣ ಅಂತ ಹೇಳಿದ್ರೆ ಅವರು 5,000 ರೂಪಾಯಿ. ಎಷ್ಟು? 5,000 ರೂಪಾಯಿ. ಸೊ ನಾವು ಮಾಡಬೇಕಾದ್ರೆ 3x plus 2x that is equal ಏನಪ್ಪ ಅಂದ್ರೆ 5,000. 3x plus 5x ಕೂಡಿಸಿದ್ರೆ 3x plus 2xನ್ನು ಕೂಡಿಸಿದ್ರೆ ಎಷ್ಟಾಗುತ್ತಪ್ಪ ಅಂದರೆ 5x ಆಗುತ್ತೆ. 5x is equal to 5,000. So 5 ಗುಣಾಕಾರ ಇದೆ, ಈ ಕಡೆ ಬಂದರೆ ಭಾಗಾಕಾರ. ಸೊ ಅವಾಗ ಏನಾಗುತ್ತಪ್ಪ ಅಂದ್ರೆ ಐದು ಒಂದಲೇ ಐದು, ಒಂದು ಸಾವಿರಕ್ಕೆ ಸಾವಿರ, ಒಂದು ಮೂರು ಸೊನ್ನೆ ಮೂರು ಸೊನ್ನೆ. ಆದ್ದರಿಂದ ಒಬ್ಬರಿಗೆ ಏನಪ್ಪ ಅಂದ್ರೆ ಅಲ್ಲಿ ಎಕ್ಸ್ನ ಬೆಲೆ ಏನು ಸಿಕ್ತು ನಮ್ಗೆ? 1,000 ರೂಪಾಯಿ ಸಿಕ್ತು. ಈಗ ಏನು ಕೇಳಿದರೆ ಕೇವಲ ಎಕ್ಸ್ನ ಪಾಲು ಕೇಳಿದ್ದಾರೆ. ಅಂದರೆ ಎಕ್ಸ್ನ ಬೆಲೆ ಎಷ್ಟೈತೆ? 3x ಅಂತ ಐತೆ. ಸೊ 3x is ಕೊಟ್ಟು 3 ಗುಂಡ್ಲೆ 1,000 ಅಂದರೆ ಎಷ್ಟಾಗುತ್ತಪ್ಪ ಅಂದ್ರೆ 3,000 ರೂಪಾಯಿ. ಅಂದರೆ ಒಟ್ಟು 5,000 ರೂಪಾಯಿ ಹಣದಲ್ಲಿ ಎಕ್ಸ್ಗೆ ಸಿಗುವಂಥ ಹಣ ಎಷ್ಟಪ್ಪ ಅಂದ್ರೆ 3,000 ರೂಪಾಯಿ. ಅದೇ ವಾಯ್ಗೆ ಸಿಗುವ ಪಾಲು ಎಷ್ಟಪ್ಪ ಅಂದರೆ 2,000 ರೂಪಾಯಿ. ಈ ರೀತಿ ನಾವು ಕೊಡುವಂಥ ಹಣ ಏನಪ್ಪ ಅಂದ್ರೆ ಅವ್ರ ಕೆಲಸದ ಸಾಮರ್ಥ್ಯದ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದೊಂದು ಗೊತ್ತಿದ್ರೆ ಸಾಕು ನಮಗೆ. ನೆಕ್ಸ್ಟ್ ನೋಡಿರಿ ಎಷ್ಟು ಇದೆ ಪ್ರಾಬ್ಲಮ್ ಇಲ್ಲಿ. ರಾಮನ ಆದಾಯ ಮತ್ತು ಖರ್ಚಿನ ಅನುಪಾತ 5:4 ಆಗಿದೆ. ಆತ ತಿಂಗಳಿಗೆ 3,000 ರೂಪಾಯಿ ಹಣವನ್ನು ಉಳಿತಾಯ ಮಾಡಿದರೆ ಆತನ ಒಟ್ಟು ಆದಾಯ ಎಷ್ಟು? ಅಂದರೆ ಆ ರಾಮ ಎಂಬ ಒಬ್ಬ ವ್ಯಕ್ತಿಗೆ ಏನಪ್ಪ ಅಂದ್ರೆ ಮಂತ್ಲಿ ಸೋರ್ಸ್ ಆಫ್ ಇನ್ಕಮ್ ಎಷ್ಟಪ್ಪ ಅಂದರೆ ಎಷ್ಟೈತೆ ಗೊತ್ತಿಲ್ಲ. ಬಟ್ ಅವನು ಸೇವ್ ಮಾಡೋದು ಎಷ್ಟಪ್ಪ ಅಂದ್ರೆ ಅವನ ಅಮೌಂಟು 3,000 ರೂಪಾಯಿಗಳನ್ನು ಮಂತ್ಲಿ ಮಂತ್ಲಿ ಸೇವ್ ಮಾಡ್ತಿದ್ದಾನೆ. ನಿಮಗೆ ಗೊತ್ತಿರಬೇಕು, ಉಳಿತಾಯ ಯಾವಾಗ ಸಿಗುತ್ತಪ್ಪ ಅಂದ್ರೆ ನಮಗೆ ಒಟ್ಟು ಆದಾಯದಲ್ಲಿ ನಾವೇನು ಮಾಡ್ಬೇಕು, ಖರ್ಚನ್ನು ಕಳಿಬೇಕು. ನಮಗೆ ಬಂದಂಥ ಒಟ್ಟು ಹಣದಲ್ಲಿ ಖರ್ಚನ್ನು ಕಳೆದಾಗ ಉಳಿದಂಥ ಹಣಕ್ಕೆ ಏನು ಕರಿತೀವಿ ನಾವು? ಉಳಿತಾಯ ಅಂತ ಕರಿತೀವಿ. ಆದ್ದರಿಂದ ಏನಪ್ಪ ಅಂದ್ರೆ ಆದಾಯ ಮೈನಸ್ ಖರ್ಚು that is equal ಏನಂತಪ್ಪ ಅಂದ್ರೆ ಉಳಿತಾಯ ಆಗುತ್ತೆ. ಓಕೆನಾ? ಆದಾಯದಲ್ಲಿ ಏನಪ್ಪ ಅಂದ್ರೆ ಖರ್ಚನ್ನು ಕಳೆದಾಗ ಏನು ಸಿಗುತ್ತೆ ನಮ್ಗೆ? ಉಳಿತಾಯ ಸಿಗುತ್ತೆ. ಸೊ ಅದರಿಂದ ಇವುಗಳ ಅನುಪಾತ ಕೊಟ್ಟರೆ ಏನು ಕೊಟ್ಟರೆ ಆದಾಯ ಮತ್ತು ಖರ್ಚಿನ ಅನುಪಾತ 5:4 ಕೊಟ್ಟಿದ್ದಾರೆ. ಸೊ 5ಕ್ಕೆ 5 ಆದಾಯ 5 ಅನುಪಾತ ಅಂತ, ಖರ್ಚು ಎಷ್ಟು ಕೊಟ್ಟಿದ್ರೆ 4ರಷ್ಟು ಅಂತ. ಸೊ ಅದರಿಂದ ನಾವೇನು ಮಾಡೋಕು? ಉಳಿತಾಯ ಬೇಕು. ಉಳಿತಾಯ ಬೇಕಂದಾಗ ಏನು ಮಾಡೋಕೆ? ನಾವು ಅದನ್ನು ಮೈನಸ್ ಮಾಡೋಕು. ಅಂದರೆ 5 ಮೈನಸ್ 4 ಅಂದರೆ ಎಷ್ಟಾಗುತ್ತೆ? 1 ಆಗುತ್ತೆ. ಅಂದರೆ ಉಳಿತಾಯ ಎಷ್ಟಾಗುತ್ತೆ? 1. ಅಂದರೆ ಒಂದರಷ್ಟು ಏನಪ್ಪ ಅಂದ್ರೆ ಉಳಿತಾಯ ಆಗುತ್ತೆ. ಸೊ ಉಳಿತಾಯ ಎಷ್ಟು ಅಂತ ಹೇಳಿದ್ರೆ ಅವರು 3,000 ಅಂತ ಹೇಳಿದ್ರೆ, ಅದರಿಂದ ಒಂದರಷ್ಟು ಅಂದ್ರೆ ಏನಪ್ಪ ಅಂದ್ರೆ 3,000 ರೂಪಾಯಿ. ಸೊ ಹಾಗಾದ್ರೆ ಆದಾಯ ನಾವು ಈಜಿ ಮಾಡ್ಬೋದು. ಆದಾಯ ಎಷ್ಟಿದೆ? 5 ಇದೆ. 5 ಗುಂಡ್ಲೆ ಎಷ್ಟು ಉಳಿತಾಯ ಆದಂಗೆ 3,000. ಸೊ ಆದ್ದರಿಂದ 5 ಮೂರಲೆ 15,000. ಸೊ ಆ ಒಬ್ಬ ರಾಮನ ಅವರ ಆದಾಯ ಎಷ್ಟಪ್ಪ ಅಂದರೆ ಒಂದು ತಿಂಗಳಿಗೆ ಏನಪ್ಪ ಅಂದ್ರೆ 15,000 ರೂಪಾಯಿ ಬರುತ್ತೆ. ಅದರಲ್ಲಿ ಎಲ್ಲ ಖರ್ಚು ಮಾಡಿ ಉಳಿದಿದ್ದು ಎಷ್ಟಪ್ಪ ಅಂದ್ರೆ 3,000 ರೂಪಾಯಿ. ಸೊ ಈ ರೀತಿ ಏನಪ್ಪ ಅಂದ್ರೆ ಅವರ ಒಂದು ಒಟ್ಟು ಆದಾಯವನ್ನು ನಾವೇನಪ್ಪ ಅಂದ್ರೆ ಲೆಕ್ಕವನ್ನು ಮಾಡ್ಬೋದು. ಎಸ್, ಇಲ್ಲೊಂದಿದೆ 4, 9, 12ರ ನಾಲ್ಕನೇ ಸಮಾನುಪಾತವನ್ನು ಕಂಡುಹಿಡಿಯಿರಿ. ನಿಮಗೆಲ್ಲ ಗೊತ್ತಿದೆ, ಸಮಾನುಪಾತ ಅಂದ್ರೆ ಎ ಅನುಪಾತ ಬಿ ಸಮಾನುಪಾತ ಸಿ ಅನುಪಾತ ಡಿ ಅನುಪಾತ ಡಿ ರೂಪದಲ್ಲಿ ಇರ್ತೈತೆ. ಸೊ ನಿಮಗೆಲ್ಲ ಗೊತ್ತಿದೆ, ಸಮಾನುಪಾತ ಅಂದ್ರೆ ಮಧ್ಯದ ಪದಗಳ ಗುಣಲಬ್ಧವು ಅಂತಿಮ ಅಥವಾ ಕೊನೆಯ ಪದಗಳ ಗುಣಲಬ್ಧಕ್ಕೆ ಏನಾಗಿರ್ಬೇಕು? ಸಮನಾಗಿರ್ಬೇಕು. ಅಂದರೆ B C that is equal to A D ಇವುಗಳ ಬೆಲೆ ಸಮನಾಗಿದ್ರಪ್ಪ ಅಂದ್ರೆ ಏನಪ್ಪ ಅದಕ್ಕೆ ನಾವು ಸಮಾನುಪಾತ ಅಂತ ಕರಿತೀವಿ. ಸೊ ಅವ್ರೇನು ಕೊಟ್ಟಿದ್ದಾರೆ ರೇಷಿಯೋ? 4:9 ಸಮಾನುಪಾತ 12 ಅನುಪಾತ ನಾಲ್ಕನೇದು ಯಾರಾದ್ರು ಗೊತ್ತಿಲ್ಲ ನಮ್ಗೆ, ಅದನ್ನ ಎಕ್ಸ್ ಅಂತ ತೊಗೊಳ್ಳೋಣ, ಓಕೆನಾ? ಸೊ ಎಕ್ಸ್ ಅಂತ ತೆಗೆದುಕೊಂಡಾಗ ಮಧ್ಯಮ ಪದಗಳು ಯಾವುವು? ಮಧ್ಯ ಪದಗಳು 9 ಗುಂಡ್ಲೆ 12, ಓಕೆನಾ? That is equal to ಅಂತ್ಯ ಪದಗಳು ಯಾವಪ್ಪ ಅಂದ್ರೆ 4 ಗುಂಡ್ಲೆ ಎಕ್ಸ್. ನೆಕ್ಸ್ಟ್ ಒಂಬತ್ತೆಂಟ್ಲೆ ಸಾರಿ 12 ಒಂಬತ್ತಲೆ ಎಷ್ಟಪ್ಪ? 108 ಆಗುತ್ತೆ. Is equal to 4 X. ನಾವು ಎಕ್ಸ್ನ ಬೆಲೆ ಬೇಕು. ಎಕ್ಸ್ ನೋಡ್ರಿ ಇಲ್ಲಿ ಏನಿದೆಪ್ಪ ಅಂದ್ರೆ ಇಲ್ಲಿ ಗುಣಾಕಾರ ಇದೆ. ಸೊ ಇಲ್ಲಿ ಗುಣಾಕಾರ ಇದೆ, ಈ ಕಡೆ ಅಂದರೆ ಭಾಗಾಕಾರ, ಅದರಿಂದ 108 ಬಾಗಲೆ 4 is equal to X ಆಗುತ್ತೆ. ಮತ್ತೆ ಕಟ್ತಾ ಬಿಡೋಣ ಇಲ್ಲಿ, ಓಕೆನಾ? 4 ಒಂದ್ಲೆ 4 ಏಳು 8, 2 ಉಳಿತು, 28 ಆಯ್ತು, 4 ಏಳು 28. ಸೊ 27 ಅಂದರೆ ಎಕ್ಸ್ನ ಬೆಲೆ ಸಿಕ್ತು 27 ಸಿಕ್ತು. ಆದ್ದರಿಂದ ಆ ಒಂದು ನಾಲ್ಕನೇ ಸಮಾನುಪಾತ ಎಷ್ಟಪ್ಪ ಅಂದ್ರೆ 27 ಆಗುತ್ತೆ, ಓಕೆನಾ? ಈ ರೀತಿಯಾಗಿ ಏನಪ್ಪ ಅಂದ್ರೆ ಮಧ್ಯ ಪದಗಳ ಗುಣಲಬ್ಧ ಏನಪ್ಪ ಅಂದ್ರೆ ಅಂತ್ಯ ಪದಗಳ ಗುಣಲಬ್ಧಕ್ಕೆ ಏನಾಗಬೇಕು? ಸಮನಾದರೆ ಸಾಕು. ಬೇಕಾದ್ರೆ ನೀವು ಟೆಸ್ಟ್ ಮಾಡ್ಬೋದು. ಈಗ ಎಕ್ಸ್ನ ಬೆಲೆ ಎಷ್ಟು ಬಂತು? ಈಗ 27 ಬಂತು. ಈ ಒಂದು ಎಕ್ಸ್ನ ಬೆಲೆ 27, 27 ಗುಂಡ್ಲೆ 4 ಮಾಡೋಣ ಈಗ, ಓಕೆನಾ? 27 ಗುಂಡ್ಲೆ 4 ಬಂದ್ರಪ್ಪ ಅಂದ್ರೆ 24 ಏಳು ಎಷ್ಟಪ್ಪ ಅಂದ್ರೆ ಸಾರಿ 27 27 4 ಎಷ್ಟಪ್ಪ ಅಂದ್ರೆ 108 ಆಗುತ್ತೆ. ಆದ್ದರಿಂದ ಸರಿಯಾದ ಉತ್ತರ ಏನಪ್ಪ ಅಂದ್ರೆ 27 ಆಗುತ್ತೆ.
ನೆಕ್ಸ್ಟ್ ಇಲ್ಲೊಂದಿದೆ ನೋಡಿರಿ ಪ್ರಾಬ್ಲಮ್ಮು. ತಂದೆ ಮತ್ತು ಮಗನ ವಯಸ್ಸಿನ ಅನುಪಾತ 5:7, ಅವರ ವಯಸ್ಸಿನ ಮೊತ್ತ 49 ವರ್ಷಗಳಾದರೆ 7 ವರ್ಷಗಳ ನಂತರ ಅವರ ವಯಸ್ಸಿನ ಅನುಪಾತ. ಸೊ ನೋಡಿಲ್ಲಿ ಈ ಒಂದು ವಯಸ್ಸಿಗೆ ಸಂಬಂಧಿಸಿದಂತೆ ತಂದೆ ಮತ್ತು ಮಗನ ವಯಸ್ಸು ಕೊಟ್ಟಿದ್ದಾರೆ, ಅನುಪಾತ ಗೊತ್ತಿಲ್ಲ ಎಷ್ಟಂತ. ಸೊ ಅವಳ ಮೊತ್ತ ಎಷ್ಟಪ್ಪ ಅಂದ್ರೆ 49 ಅಂತ. ಸೊ ಇಲ್ಲಿ ಒಂದು ಲೈನ್ ಇದೆ ನೋಡಿರಿ, 7 ವರ್ಷಗಳ ನಂತರ. ಸೊ 7 ವರ್ಷಗಳ ನಂತರ ಅಂದರೆ ನಾವು ಈಗಿನ ವಯಸ್ಸನ್ನು ಕಂಡುಹಿಡಿದು 7 ವರ್ಷ ಅಂದರೆ ನಂತರ ಅಂದರೆ ಯಾವಾಗಲೂ ಅದಕ್ಕೆ ಪ್ಲಸ್ಸನ್ನು ಮಾಡಬೇಕು, ಹಿಂದೆ ಅಂತ ಹೇಳಿದಾಗ ಅದಕ್ಕೆ ಯಾವಾಗಲೂ ನಾವು ಮೈನಸನ್ನು ಮಾಡಬೇಕು, ಓಕೆನಾ. ನಂತರ ಅಂದರೆ ಪ್ಲಸ್ ಸೇರಿಸ್ಬೇಕು. ಅದು 7 ವರ್ಷಗಳ ಹಿಂದೆ ಅಥವಾ ಹಿಂದಿನ 7 ವರ್ಷದಿಂದ ಅಂದರೆ ನಾವು ಅದಕ್ಕೆ ಏನು ಮಾಡಬೇಕು, ಮೈನಸನ್ನು ಮಾಡಬೇಕಾಗತ್ತೆ. ಸೊ ಇಲ್ಲೇನು ಕೊಟ್ಟಿದ್ರಪ್ಪ ಅಂದರೆ ಇಲ್ಲಿ ನೋಡಿರಿ, ತಂದೆ ಮತ್ತು ಮಗನ ವಯಸ್ಸಿನ ಅನುಪಾತ. ತಂದೆ ಎಕ್ಸ್ ಆಗಿರಲಿ, ಮಗನ ಅನುಪಾತ ಎಷ್ಟಪ್ಪ ಅಂದ್ರೆ ವಾಯ್ ಆಗಿರಲಿ. ಸೊ ಇವುಗಳ ಅನುಪಾತ ಏನು ಕೊಟ್ಟಿದ್ರಪ್ಪ ಅಂದರೆ ಈಜುಕೊಟ್ಟು 5:2 ಆಗಿರಲಿ, ಓಕೆನಾ. ಸೊ ಇವುಗಳ ಮೊತ್ತ 5x, ಓಕೆನಾ. ಓಕೆ, ಅನುಪಾತ ನೋಡಿರಿ 5x ಅನುಪಾತ 2x. So ಇವುಗಳ ಒಟ್ಟು ವಯಸ್ಸಿನ ಮೊತ್ತ ಎಷ್ಟಪ್ಪ ಅಂದ್ರೆ 49 ಅಂತ ಹೇಳಿದ್ದಾರೆ ಅವರು. ಸೊ ನಾನು ಎರಡನ್ನೇ ಆ್ಯಡ್ ಮಾಡೋಣ, ಎರಡನ್ನ ಅಂದರೆ ಇವ್ರ ತಂದೆ ಮತ್ತು ಮಗನ ವಯಸ್ಸು ಎರಡು ಸೇರಿ 49 ವರ್ಷ ಅಂತ. ಸೊ ಅದರಿಂದ ತಂದೆ ವಯಸ್ಸು ಪ್ಲಸ್ ಮಗನ ವಯಸ್ಸು ಕೂಡಿಸಿದ್ರೆ ಎಷ್ಟು, 7x ಆಗುತ್ತೆ, is equal to 49, ಓಕೆನಾ. ಸೊ ನಾನು ನೆಕ್ಸ್ಟ್ ಏನು ಮಾಡ್ತಪ್ಪ ಅಂದರೆ ಎಕ್ಸ್ is equal to ಇದು ಗುಣಾಕಾರ ಒಂದು ಭಾಗಾಕಾರ ಆಗುತ್ತೆ, 49 ಭಾಗಲೇ 7 ಮಾಡೋಣ. 7 ಮಾಡಿದ್ರೆ ಎಷ್ಟಾಗ್ತಪ್ಪ ಅಂದರೆ ಎಕ್ಸ್ನ ಬೆಲೆ ಎಕ್ಸ್ is equal ಎಷ್ಟಪ್ಪ ಅಂದರೆ 7 ಅಂದರೆ 7 ಏಳು ಒಂದು ಎಕ್ಸ್ನ ಬೆಲೆ ಎಷ್ಟಾಗುತ್ತೆ, 7 ಆಗುತ್ತೆ. ಸೊ ಇವಾಗ ತಂದೆಯ ವಯಸ್ಸಿನ ಅನುಪಾತ ಏನಪ್ಪ 5x, 5x, 5 ಗುಂಡ್ಲು 7 ಅಂದರೆ 5 ಏಳು 35. ಮಗನ ವಯಸ್ಸಿನ ಅನುಪಾತ ಅಂದರೆ 2x, 2 ಏಳು 14 ವರ್ಷ. ಇದು ಇಲ್ಲಿ ಮುಗಿತು ಪ್ರೆಸೆಂಟ್ ವಯಸ್ಸು. ಬಟ್ ಅವ್ರು ಏನು ಹೇಳ್ಯಾರ, 7 ವರ್ಷಗಳ ನಂತರ ಅಂತ ಕೇಳಿದ್ರು. ಸೊ 7 ವರ್ಷಗಳ ನಂತರ ಅಂದರೆ ಏನು ಮಾಡೋಕು, ಪ್ಲಸ್ ಮಾಡೋಕು. ಈ ತಂದೆ ವಯಸ್ಸು ಪ್ರೆಸೆಂಟ್ ಎಷ್ಟೈತಪ್ಪ ಅಂದರೆ 35 ಇದೆ. ಸೊ ಅದಕ್ಕೆ ನಾನು 7 ಸೇರಿಸ್ತೀನಿ, 7 ಸೇರಿಸಿದ್ರೆ ಎಷ್ಟಾಯಿತು, 42 ಆಯಿತು, ಓಕೆನಾ. ನೆಕ್ಸ್ಟ್ ಮಗನ ವಯಸ್ಸಿಗೆ ಪ್ರೆಸೆಂಟ್ ಎಷ್ಟಿದೆ, 14 ವರ್ಷ ಇದೆ. ಸೊ 14ಕ್ಕೆ ಏನು ಮಾಡ್ತಾನೆ, ಅದಕ್ಕೆ ಮತ್ತೆ 7 ವರ್ಷ ಸೇರಿಸ್ತೀನಿ. ಸೊ 14 ಪ್ಲಸ್ 7 21 ವರ್ಷ. ಸೊ ಈ ರೀತಿ ಏನಪ್ಪ ಅಂದರೆ ಆದ್ದರಿಂದ ಈಗಿನ ತಂದೆ ಮತ್ತು ಮಗನ ವಯಸ್ಸು 42 ಮತ್ತು 21 ಅಂತ ನಾವು ಏನಪ್ಪ ಅಂದರೆ ಹೇಳ್ಬೋದು.
ನೆಕ್ಸ್ಟ್ ಇಲ್ಲೊಂದು ಇದೆ ನೋಡಿರಿ. ಇಲ್ಲಿ ಏನಪ್ಪ ಅಂದ್ರೆ ಹಣದ ಹಂಚಿಕೆ ಮಾಡಿದ್ದಾರೆ. ಇಲ್ಲಿ 3500 ರೂಪಾಯಿಯನ್ನು ಎ ಬಿ ಸಿಗೆ 2:3:5 ಅನುಪಾತದಲ್ಲಿ ಹಂಚಿದರೆ ಬಿಗೆ ಸಿಗುವ ಮೊತ್ತ ಎಷ್ಟು ಅಂತ ಕೇಳಿದ್ರೆ, ಸೊ ಎ ಬಿ ಸಿ ಅನುಪಾತ ಏನಪ್ಪ ಅಂದರೆ ಒಟ್ಟು ಹಣ ಎಷ್ಟಪ್ಪ ಅಂದರೆ 3500 ರೂಪಾಯಿ. ಸೊ ಅನುಪಾತ ಎಷ್ಟು ಕೊಡಿದ್ರೆ ಎಗೆ ಸಿಗುವಂಥ ಹಣ ಎರಡರಷ್ಟು ಅಂತ. 3500 ರೂಪಾಯಲ್ಲಿ ಎರಡರಷ್ಟು ಏನಪ್ಪ ಎಗೆ ಸಿಗುತ್ತೆ. 3500ರಲ್ಲಿ ಬಿಗೆ ಏನಪ್ಪ ಅಂದ್ರೆ ಮೂರಷ್ಟು ಸಿಗುತ್ತೆ. ಸಿಗೆ ಎಷ್ಟು ಸಿಗುತ್ತಪ್ಪ ಅಂದ್ರೆ ಐದರಷ್ಟು ಸಿಗುತ್ತಂತ. ಸೊ ಅದರಿಂದ ಒಟ್ಟು 3500 ರೂಪಾಯಿ. ಓಕೆನಾ? ಸೊ ಇಲ್ಲಿ ನಾ ಏನು ಮಾಡ್ತಪ್ಪ ಅಂದರೆ ಎರಡು ಎಕ್ಸ್ ತೊಗೊಳ್ಳೋಣ. ಎರಡು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಐದು X that is equal to 3500 ರೂಪಾಯಿ. ಓಕೆನಾ? ಎರಡು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಐದು ಎಕ್ಸ್ ಕೂಡಿಸಿದ್ರೆ ಎಷ್ಟಾಗುತ್ತೆ? 10 ಎಕ್ಸ್. ಓಕೆನಾ? 10 ಎಕ್ಸ್ is equal to 3500. So ನಾವು ಎಕ್ಸ್ನ ಬೆಲೆ ಬೇಕು. ಸೊ ಎಕ್ಸ್ನ ಬೆಲೆ ಬೇಕಂದಾಗ ಎಕ್ಸ್ is equal to 3500 ಭಾಗಲ್ಲಿ ಎಷ್ಟಪ್ಪ ಅಂದರೆ 10 ಅಂತ. ಓಕೆನಾ? ಸೊ ಈ ರೀತಿ ನೆಕ್ಸ್ಟ್ ಇಲ್ಲಿನ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. ಸೊ ಎಷ್ಟಪ್ಪ ಅಂದ್ರೆ 350 ರೂಪಾಯಿ. ಓಕೆನಾ? ಎಕ್ಸ್ನ ಬೆಲೆ. ಸೊ ಇಲ್ಲಿ ಹೆಂಗೆ ಕೇವಲ ಬಿ ಕೇಳಿದ್ರೆ ಬಿಗೆ ಸಿಗುವ ಹಣ ಎಷ್ಟಪ್ಪ ಅಂದರೆ 3, ಅಂದರೆ 3500 ರೂಪಾಯಲ್ಲಿ ಅದರಲ್ಲಿ ಏನಪ್ಪ ಮೂರಷ್ಟು ಏನಪ್ಪ ಅಂದರೆ ಬಿಗೆ ಸಿಗುತ್ತೆ ಅಂದರೆ ಸೊ ಎಕ್ಸ್ ಇದ್ದಲ್ಲಿ 350 ಹಾಕೋಣ. ಸೊ ಮೂರು ಎಕ್ಸ್ that is equal to ಮುನ್ನೂ ಸಾರಿ ಮೂರು ಗುಂಟೆ 350. ಓಕೆನಾ? ಸೊ ಇಲ್ಲಿ ಏನು ಮಾಡ್ಬೇಕು ನೀವು ಇದನ್ನು ಮಲ್ಟಿಪಲ್ ಮಾಡ್ಬೇಕು. ಮೂರು ಗುಂಡ್ಲೆ ಸೊನ್ನೆ ಸೊನ್ನೆ, ಮೂರೈಲೆ ಹದಿನೈದಕ್ಕೆ ಐದು. ಓಕೆನಾ? ಮೂರು ಮೂರು ಒಂಬತ್ತು, ಒಂದು ಹತ್ತು, 1050 ರೂಪಾಯಿ. ಅಂದರೆ ಆ ಒಂದು 3500 ರೂಪಾಯಿಗಳಲ್ಲಿ ಬಿಗೆ ಸಿಗುವ ಹಣ ಎಷ್ಟಪ್ಪ ಅಂದರೆ ಮೂರು ಸಾವಿರದ ಸಾರಿ 1050 ರೂಪಾಯಿ ಏನಪ್ಪ ಅಂದ್ರೆ ಒಬ್ಬ ವ್ಯಕ್ತಿಗೆ ಏನಪ್ಪ ಅಂದ್ರೆ ಹಣವನ್ನು ಸಿಗುತ್ತಂತೆ. ಸೊ ಅದೇ ಹೇಗೆ ಆದರೆ ಎನ ಬೆಲೆ ಎಷ್ಟು, ಎಗೆ ಸಿಗುವ ಹಣ ಎಷ್ಟಪ್ಪ ಅಂದ್ರೆ ಎರಡು ಪಟ್ಟು. ಸೊ ಎರಡು ಅಂದರೆ 350 ಎಷ್ಟಪ್ಪ ಅಂದರೆ 700 ಆಗುತ್ತೆ. ಎಗೆ 700 ರೂಪಾಯಿ ಸಿಗುತ್ತೆ, ಬಿಗೆ 1050 ಸಿಗುತ್ತೆ. ನೆಕ್ಸ್ಟ್ ಮಿಕ್ಕಿದ್ದ ಹಣ ಎಷ್ಟಪ್ಪ ಅಂದ್ರೆ ಅದು 3500ಕ್ಕೆ ಏನಪ್ಪ ಅಂದ್ರೆ ಅದೇನಪ್ಪ ಅಂದ್ರೆ ಸಿಗೆ ಸಿಗುವಂಥ ಹಣ ಆಗುತ್ತೆ. ಸೊ ಈ ರೀತಿ ಏನಪ್ಪ ಅಂದ್ರೆ ಅನುಪಾತ ಮತ್ತು ಸಮಾನುಪಾತದಲ್ಲಿ ಏನಪ್ಪ ಅಂದ್ರೆ ಲೆಕ್ಕಗಳೇನಪ್ಪ ಅಂದ್ರೆ ಅದು ವಯಸ್ಸಿಗೆ ಸಂಬಂಧಿಸಿದಂತೆ ಮತ್ತು ಹಣದ ಹಂಚಿಕೆಯಲ್ಲಿ ಕೂಡ ಏನಪ್ಪ ಅಂದ್ರೆ ಪ್ರಶ್ನೆಗಳನ್ನು ಕೇಳೇ ಕೇಳ್ತಾರೆ. ಇನ್ನು ಹೆಚ್ಚಿನ ಅನ್ವಯಿಕ ಪ್ರಶ್ನೆಗಳನ್ನೇನಪ್ಪ ಅಂದ್ರೆ ಮುಂದಿನ ವೀಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನಮಸ್ಕಾರಗಳು.